ಈಗ ರಿಕ್ವೆಸ್ಟ್ ಮಾಡ್ಕೊಂಡು ಬನ್ನಿ. ಈಗ ತಮ್ಮ ಕಡೆಯಿಂದ ಒಂದು ಏ ಯಾಕಮ್ಮ ಯಾಕಪ್ಪ ಯಾಕೆ ಕಿರ್ಚಾಡ್ತೀರಾ? ಈಗ ಮಾಧ್ಯಮದ ಕಡೆ ಒಂದು ಸಹಾಯ ಆಗಬೇಕಾಗಿದೆ. ಈಗಾಗಲೇ C M C M office ಕಡೆಯಿಂದ ಈಗ ಮಾಧ್ಯಮದ ಕಡೆಯಿಂದ ಒಂದು ಸಹಾಯ ಆಗಬೇಕಾಗಿದೆ. ಸಿ ಎಮ್ ಅವರು ಒಪ್ಪಿದಾರಂತೆ. ಎಲ್ಲಿ ನಮ್ಮ ಛಲವಾದಿ ಮಹಾಸಭಾ ಏನಿದೆ ಅಲ್ಲಿ ಅವ್ರನ್ನ ಕೊನೆ ಅಂತ್ಯಕ್ರಿಯೆ ಮಾಡೋದಕ್ಕೆ ಬೆಳಿಗ್ಗೆ ಒಪ್ಪಿದ್ದಾರೆ. ಆದರೆ ಕರೆಕ್ಟಾಗಿ ಸಂದೇಶ ಅವ್ರಿಗೆ ಮುಟ್ತಾ ಇಲ್ಲ. ಸೊ ಹಾಗಾಗಿ ಅವ್ರು ಒಪ್ಪಿದ್ದಾರೆ. ಇಲ್ಲಿ ಕೆಲವರು ಬೇಡ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಕಡೆಯಿಂದ ಏನು ರಿಕ್ವೆಸ್ಟ್ ಅಂದರೆ, ಇಷ್ಟು ದೊಡ್ಡ ಸಾಧನೆಗೆ ಅವರೊಬ್ಬರು ಚಿತ್ರರಂಗದ ನಟರಾಗಿ ಕನ್ನಡದಲ್ಲಿ I A S ಮಾಡಿ ಅವರ ಸಾಧನೆ ದೊಡ್ಡ ಮಟ್ಟಕ್ಕಿದೆ. ಅವ್ರ ಊರಲ್ಲಿ ಹಾಕೋದು ದೊಡ್ಡ ವಿಷಯ ಅಲ್ಲ. ಆದರೆ ಇಲ್ಲಿ ಅವ್ರನ್ನ ಛಲವಾದಿ ಮಹಾಸಂಘದಲ್ಲಿ ಅವ್ರ ಅಂತ್ಯಕ್ರಿಯೆ ಮಾಡಬೇಕು ಅಂತ ನಾವು ಕೇಳಿಕೊಂಡು ಆಲ್ರೆಡಿ ಛಲವಾದಿ ಮಹಾಸಂಘದ ಎಲ್ಲ ಹೋರಾಟಗಾರರು ರೆಡಿ ನಿಂತಿದ್ದಾರೆ. ಹಂಗಾಗಿ ತಾವು ತಮ್ಮಲ್ಲಿ ಮನವಿ, ದಯಮಾಡಿ ಸಿ ಎಮ್ ಅವರು ಹಾಸನದಲ್ಲಿದ್ದಾರಂತೆ, ಈ ವಿಷಯನ ಮುಟ್ಟಿಸಿ ಇದಕ್ಕೊಂದು ಒಳ್ಳೆ ಸಿಗ್ನಲ್ ಕೊಡ್ತೀರಂತ ನಾವೆಲ್ಲ ನಿಮ್ಮನ್ನು ಕೇಳ್ಕೊತಾ ಇದ್ದೀವಿ.
ಸರ್, ಇನ್ನೊಂದು ಲೈವ್ ಟಿ ವಿ ಯಾವುದ್ರಲ್ಲೂ ಲೈವ್ ಬರ್ತಾ ಇಲ್ಲ ಸರ್.
ಒಂದು ನಿಮಿಷ ಸುಮ್ಮನಿರ್ಬೇಕು, ಸುಮ್ಮನಿರ್ಬೇಕು, ಸುಮ್ಮನಿರ್ಬೇಕು. ಇಲ್ಲಿ
ಬೆಳಿಗ್ಗೆ ಬೆಳಿಗ್ಗೆಯಿಂದ ನೀವೆಲ್ಲ ನೋಡ್ತಾ ಇದ್ದೀರಾ ಏನು ನಡೀತಾ ಇದೆ ಅಂತ. ಈ ಜಾಗದ ವಿಚಾರದಲ್ಲಿ ಒಂದು ಗೊಂದಲ ಇದೆ. ನಮ್ಮ ತೋಟದಲ್ಲಿ ಮಾಡ್ಕೊಳ್ಳೋದಕ್ಕೆ ನಮ್ಗೆ ಯಾವುದೇ ರೀತಿಯ ಅಭ್ಯಂತರ ಇಲ್ಲ. ಆದರೆ ಸಾವಿರಾರು ಜನ ಅಭಿಮಾನಿಗಳು ಹೊಂದಿರುವಂಥ ನಮ್ಮ ಮಾವನವರು ಅವರ ಅಂತ್ಯಕ್ರಿಯೆ ಛಲವಾದಿ ಮಹಾಸಭಾದಲ್ಲಿ ಆಗಬೇಕು. ಯಾಕೆ ಅಂದರೆ ನಾವು ಕೂಡ ಬಂದು ಅವಾಗವಾಗ ನೋಡಬೇಕು, ಅವ್ರಿಗೆ ಪೂಜೆ ಮಾಡಬೇಕು ಅನ್ನೋ ಒಂದು ಸಾಕಷ್ಟು ಒತ್ತಾಯ ಒತ್ತಾಯ ಇರೋದ್ರಿಂದ ನಾವು ನಮ್ಮ ತೋಟದಲ್ಲಿ ಮಾಡಬಾರ್ದು ಅನ್ನೋ ಒಂದು ನಿರ್ಧಾರ ತೊಗೊಂಡಿದ್ವಿ. ಅದನ್ನು ಮನವಿನೂ ಸಲ್ಲಿಸಿದ್ವಿ. ಹೋಮ್ ಮಿನಿಸ್ಟರ್ ಸಾಹೇಬರೆಲ್ಲ ನಿನ್ನೆ ನೈಟ್ ಬಂದಿದ್ದರು. ಅವ್ರಿಗೆ ಮನವಿ ಸಲ್ಲಿಸಿದ್ದಕ್ಕೆ ಬೆಳಿಗ್ಗೆ ತಿಳಿಸ್ತೀವಿ ಅಂತ ಹೇಳಿದ್ರು. ಬೆಳಿಗ್ಗೆ ಎಂಟು ಗಂಟೆ ಅಂತ ಹೇಳಿದ್ದಕ್ಕೆ ಎಂಟೂವರೆ ಅಂದರು, ಎಂಟೂವರೆಯಿಂದ ಒಂಬತ್ತಾಯಿತು, ಒಂಬತ್ತರಿಂದ ಒಂಬತ್ತುವರೆ ಆಯಿತು. ಇದೇ ರೀತಿ ಡಿಲೇ ಮಾಡ್ಕೊಂಡೇ ಬರ್ತಿದ್ದಾರೆ ಹೊರತು ನಮ್ಗೆ ಯಾವುದೇ ರೀತಿಯಲ್ಲೂ ಡಿಸಿಷನ್, ಫೈನಲ್ ಡಿಸಿಷನ್ ಏನು ಅಂತ ಹೇಳ್ತಾ ಇಲ್ಲ. ಅದೇ ಎಲ್ ಎಲ್ಲರೂ ಬರ್ತಾ ಇರೋದು ಏನಕ್ಕೆ ಅಂದರೆ ಕನ್ವಿನ್ಸಿಂಗಿಗೆ ಬರ್ತಾ ಇದ್ದಾರೆ. ಬಟ್ ಅಭಿಮಾನಿಗಳು ಯಾವುದೇ ರೀತಿಯಲ್ಲೂ ಕನ್ವಿನ್ಸ್ ಆಗ್ತಾ ಇಲ್ಲ. ಯಾಕೆ ಅಂದರೆ ಸಾಕಷ್ಟು ರೀಸನ್ಸ್ಗಳಿದೆ. ಒಂದು, ಪ್ರಪ್ರಥಮ ಬಾರಿಗೆ I A S ಮಾಡಿದಂಥ ವ್ಯಕ್ತಿ, ಯಾರಿಗಾರು ಎರಡನೇ ವ್ಯಕ್ತಿ ಹೆಸರು ಗೊತ್ತಿದೆಯಾ? ಕನ್ನಡದಲ್ಲಿ ಪಾಸ್ ಮಾಡಿರುವಂಥ ಎರಡನೇ ವ್ಯಕ್ತಿ ಹೆಸರು ಹೇಳಿ ನೋಡೋಣ. ಯಾರಿಗೂ ಗೊತ್ತಿಲ್ಲ. ಗೊತ್ತಿರೋದು ಇವರೊಬ್ಬರು ಹೆಸರು. ಇಂಥವ್ರಿಗೆ ನೀವು ಸರ್ಕಾರಿ ಜಾಗದಲ್ಲಿ ಇವ್ರಿಗೆ ಗೌರವಿಸ್ದಲೇ ಜಾಗ ಕೊಡ್ದಲೇ ಇದ್ರೆ ಇನ್ಯಾರು ಕೊಡ್ತೀರಾ ಅನ್ನೋದು ನಮ್ಮ ಪ್ರಶ್ನೆ. ಆಮೇಲೆ ಇದು ನಾನ್ ಪೊಲಿಟಿಕಲ್ ಮೂವ್. ಇದು ಯಾವ ಪಕ್ಷನೂ ಅಲ್ಲ, ಇದು ಯಾವ ಭೇದನೂ ಅಲ್ಲ, ಇದು ಯಾವ ಜಾತಿಗೂ ಸಂಬಂಧಪಟ್ಟಿರುವಂಥದ್ದಲ್ಲ. ಪ್ರತಿ ಬಾರಿ I A S exam pass ಆದಾಗ ಕರ್ನಾಟಕದಿಂದ ಸ್ಟೇಜ್ ಮೇಲೆ ಹೋದಾಗ ಒಂದು ನೂರು ಜನ ಪಾಸ್ ಆಗಿದ್ರೆ ಆ ಇಂಟರ್ವ್ಯೂಗಳನ್ನ ನೋಡಿ ಐವತ್ತು ಜನ ಇವ್ರ ಹೆಸರು ಎತ್ತಾರೆ, ಇವ್ರನ್ನ ನೋಡಿ ಇನ್ಸ್ಪೈರ್ ಆದವ್ರು ನಾವು ಅಂತ. ಅದ್ರಲ್ಲಿ ಇಪ್ಪತ್ತೈದು ಜನ ಕನ್ನಡದಲ್ಲಿ ಬರ್ದಿರ್ತಾರೆ, ಅವರು ಇವ್ರನ್ನ ನೋಡಿ ಇನ್ಸ್ಪೈರ್ ಆದವರು ಅಂತಾರೆ. ಇಂಥವ್ರಿಗೆ ನೀವು ಸ್ಟೇಟ್ ಆನರ್ ಮಾಡಲ್ಲ, ಇಂಥವ್ರಿಗೆ ನೀವು ಗೌರ್ಮೆಂಟ್ ಜಾಗ ಕೊಡಲ್ಲ. ಯಾಕೆ ಅಂದರೆ ನಮ್ಮ ಜಾಗದಲ್ಲಿ ಹಾಕೊಳ್ಳೋದಕ್ಕೆ ನಮ್ಗೇನು ಅಭ್ಯಂತರನೂ ಇಲ್ಲ, ನಾವು ಯಾರನ್ನೂ ಕೇಳಬೇಕಾಗೂ ಇಲ್ಲ, ನಮಗೆ ಮುಜುಗರೇನೂ ಇಲ್ಲ, ಇದು ಬೇಡಿಕೆನೂ ಅಲ್ಲ. ಯಾಕೆ ಅಂದರೆ ನಮ್ಮ ಜಾಗದಲ್ಲಿ ನಾವು ಹಾಕೊಳ್ಳೋಕೆ ನಮ್ಗೆ ಗೊತ್ತಿದೆ, ನಮ್ಮ ಗೌರವ ಅವರು. ಬಟ್ ನಮ್ಮ ಜಾಗದಲ್ಲಿ ನಾವು ಹಾಕೊಂಡಾಗ ಏನು ಅಭಿಮಾನಿಗಳಿದ್ದಾರೆ ಅವ್ರು ನಮ್ಮ ಜಾಗಕ್ಕೆ ಬರೋಕ್ಕಾಗಲ್ಲ, ಯಾಕೆಂದ್ರೆ it's a private property, ನಮ್ಮ ಪರ್ಮಿಷನ್ ತೊಗೊಂಡು ಬರಬೇಕಾಗುತ್ತೆ ಪ್ರತಿ ಸಲ ಬರ್ಬೇಕಾದ್ರೆ ಅನ್ನೋ ಒಂದೇ ಒಂದು ರಿಕ್ವೆಸ್ಟ್ಗೋಸ್ಕರ ನಾವು ಅವ್ರನ್ನ ಒಂದು ಪಬ್ಲಿಕ್ ಜಾಗದಲ್ಲಿ, ಗೌರ್ಮೆಂಟ್ ಜಾಗದಲ್ಲಿ ಅವ್ರಿಗೆ ಒಂದು ಜಾಗ ಕೊಡಿ ಅಂತ ಬೆಳಿಗ್ಗೆಯಿಂದ ಮನವಿ ಸಲ್ಲಿಸ್ತಾ ಇದ್ದೀವಿ. ಇಷ್ಟೊತ್ತಾರು ಮನವಿನ ಯಾವುದೇ ರೀತಿಯಲ್ಲಿ ಡಿಸಿಷನ್ ಹೇಳಿಲ್ಲ. ನಾವು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕೇಳ್ಕೊಳ್ಳೋದು ಇಷ್ಟೇ, ಆದಷ್ಟು ಬೇಗ ಒಂದು ನಮಗೆ ಸೂಟಬಲ್ ಆಗುವಂಥ ಡಿಸಿಷನ್ನು, ಅಭಿಮಾನಿಗಳಿಗೆ ಸೂಟಬಲ್ ಆಗುವಂಥ ಡಿಸಿಷನ್ನು, ಕರ್ನಾಟಕಕ್ಕೆ ಸೂಟಬಲ್ ಆಗುವಂಥ ಡಿಸಿಷನ್ನ ನಮಗೋಸ್ಕರ ನೀಡಿ ಅಂತ ಕೇಳ್ಕೊತೀವಿ.
ಸರ್, ಯಾಕೆ ಟೆಕ್ನಿಕಲಿ ಯಾಕೆ ಇಶ್ಯೂ ಆಗ್ತಿದೆ ಅಂದ್ರೆ ಮೀನ್ಸ್
ಪ್ರದೀಪ್ ಸರ್, ಸರ್ ಈಗ ಬೆಂಗಳೂರು
ಅಲ್ಲ, ಬೆಳಿಗ್ಗೆ
ಡಿಸಿಷನ್ ಏನ್ ಹೇಳ್ತಾರೆ?
Bengaluru rural D C Randeep ಅವ್ರು ಬಂದಿದ್ರಲ್ಲ, ಏನ್ ಮಾತಾಡಿದ್ರು ಸರ್?
ಬೆಳಗ್ಗೆ ಸಿ ಎಂ ಅವರು permission ಕೊಟ್ಟಿದ್ದಾರಂತೆ ಬ್ರದರ್. ಈಗ ಬೆಳಗ್ಗೆ ಸಿ ಎಂ ಅವರು
ಅದೇ
ಕೆಲವು ಟೆಕ್ನಿಕಲ್ ಪ್ರಾಬ್ಲಮ್ಸ್ ಇರೋದ್ರಿಂದ ಅವ್ರಿಗೆ
ಪರ್ಮಿಷನ್ ಓಕೆ ಮಾಡಿದಾರಂತೆ, ಸಿ ಎಂ ಅವರು ಓಕೆ ಮಾಡಿ ಅಂತ ಹೇಳಿದಾರಂತೆ. ಆದರೆ ಇಲ್ಲಿ ಕೆಲವ್ರ ಕಡೆಯಿಂದ ಅದು ತಡೆ ಆಗ್ತಾ ಇದೆ. ಈಗ ಅವ್ರು ದೊಡ್ಡವ್ರು ಅವರೇ ಕೊಟ್ಟ ಮೇಲೆ ನಾವು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದೀವಿ, ದಯಮಾಡಿ ಈ ವಿಷಯನ ಮುಟ್ಟಿಸಿ.
ಹಾಸನಲ್ಲಿ
ಇನ್ನೊಂದು ಅರ್ಧ ಗಂಟೆಯಲ್ಲಿ ನಿಮ್ಗೆ ಶಿಫಾರಸ್ ಬರುತ್ತೆ, ಆದೇಶದ ಶಿಫಾರಸು ಅಂತದ್ದು ಹೇಳ್ಬಿಟ್ಟು ಹೋದ್ರು ಡಿ ಕೆ ಸುರೇಶ್ ಅವರು.
ಹೌದು,
ಅಂತ ಎಂಟೂವರೆಯಿಂದನೂ
ಇಲ್ಲೇ ಬಂದು.
ಎಂಟು ಬೆಳಗ್ಗೆ ಎಂಟೂವರೆ ನಡೀತಾ ಇದೆ.
ನಿನ್ನೆ ರಾತ್ರಿ ಐದು ಜನ ಮಂತ್ರಿಗಳು
ಇದೇ ಅರ್ಧ ಗಂಟೆ ಅರ್ಧ ಗಂಟೆ
ಹಾಸನಲ್ಲಿ ಅವ್ರು ಮಾತಾಡಿದಾಗೋಗಿದೆ, ಹಾಸನಲ್ಲಿ ಸಿ ಎಂ ಮಾತಾಡಿದಾಗೋಗಿದೆ, ಅಲ್ಲಿ ಮೀಟಿಂಗು ಕ್ಲೋಸ್ ಆಗಿದೆ.
ಆಶ್ವಾಸನೆ ಕೊಟ್ಟರು.
ನೆಕ್ಸ್ಟ್ ಶೆಡ್ಯೂಲ್ ಅವ್ರು ಮೈಸೂರಲ್ಲಿದೆ.
ಯಾ ತಾವು ದಯಮಾಡಿ ತಾವು ಮುಟ್ಟಿಸಿ.
ಅಲ್ಲಿ ಅಲ್ಲಿ ಅಲ್ಲಿಗೆ ವಿಷಯ ಮುಟ್ಸಿದೀವಿ.
ಹಾಂ,
ಮೈಸೂರಿಗೆ ಬಂದು ಅವರು ಸ್ಪೀಚ್ ಮಾಡೋದು ಮಾಡ್ಬೇಕಾದ್ರೆ ಆಗ್ಬೋದು ಅಥವಾ ಅದು ಬಿಫೋರ್ ಆಗ್ಬೋದು. ರಿಪೋರ್ಟರ್ ಜೊತೆ ಒಂದು ಅಡ್ರೆಸ್ ಮಾಡಿದ್ರೆ ಡೆಫಿನೆಟ್ ಆಗಿ ಕ್ವಶನ್ ಕೇಳ್ತಾರೆ, ಅದಕ್ಕೆ.
ದಯಮಾಡಿ ಪ್ಲೀಸ್ ಮಾಡಿ ಮಾಡಿಕೊಡಿ. ಯಾಕೆಂದರೆ ತುಂಬ ಕಷ್ಟಪಟ್ಟು ಕಟ್ಟಿರುವಂಥ ಒಂದು ಅದು ನಾನ್ ಪೊಲಿಟಿಕಲ್ ಇದು ಛಲವಾದಿ ಸಂಘ ಅನ್ನೋದು. ಎಷ್ಟೋ ಜನ ಬಡವ್ರ ಪರವಾಗಿ ನಿಂತಿದ್ದಾರೆ, ದಲಿತರು ಅನ್ನೋಕ್ಕಿಂತ ಹೆಚ್ಚಾಗಿ ಬಡವರ ಪರವಾಗಿ ನಿಂತು ಶೋಷಿತರ ಪರವಾಗಿ ನಿಂತಂಥ ದೊಡ್ಡ ಹೋರಾಟಗಾರರು ಇವರು. ಸೊ ಹಂಗಾಗಿ ನಂದು ಒಂದು ರಿಕ್ವೆಸ್ಟ್ ಇದೆ, ದಯಮಾಡಿ ಸಿ ಎಮ್ ಅವರಿಗೆ ಮನವಿ ಸಲ್ಲಿಸಿ ತಾವೆಲ್ಲ ಸೇರಿದ್ರೆ ಅವಕಾಶ ಮಾಡಿಕೊಟ್ರೆ ಇಲ್ಲೇ ಬ್ಯಾಂಗ್ಳೂರಲ್ಲೇ ಮಾಡ್ತೀವಿ, ಅದೊಂದು ಸ್ಮಾರಕವಾಗಿ ಉಳ್ಕೊಳ್ಳುತ್ತೆ. ಎಷ್ಟೋ ಜನಕ್ಕೆ ಇನ್ಸ್ಪೈರ್ ಆಗುತ್ತೆ, I A S I P S ಮಾಡುವಂಥ ಗಂಡು ಮಕ್ಕಳು ಹೆಣ್ಮಕ್ಳಾಗಲಿ ಒಂದು ದೊಡ್ಡ ಉದಾಹರಣೆಯಾಗಿ ಉಳ್ಕೊಳ್ಳುತ್ತೆ. ಇದು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡೋಕ್ಕೆ ಬಂದಿದ್ದೀವಿ.
ವಿಜಯ್ ಸರ್, ಒಂದು ಒಂದು ಟೆಕ್ನಿಕಲ್ ಈ ತರ ಪಾಸಿಬಲ್ ಇದೆ ಅಂತ ಅಂದ್ರೆ ನಿಮಗೆ ಮತ್ತು ಸಿದ್ದರಾಮಯ್ಯ ಅವರಿಗೆ ಒಂದು ಒಡನಾಟ ಇರೋ ಕಾರಣ ನೀವೇನಾದ್ರೂ ಅವ್ರ ಕಡೆಯವ್ರಿಗೆ ಯಾರು ಹೇಳ್ಬೋದಾ?
ಇಲ್ಲ ಇಲ್ಲ, ಇಲ್ಲೇನಾಗತ್ತೆ, ಇದು ಮಾನ್ಯ ಮುಖ್ಯಮಂತ್ರಿಗಳ ನಿರ್ಧಾರ. ನಾನೊಬ್ಬ ಅವ್ರಿಗೆ ಅಭಿಮಾನಿ ಆಗಿರ್ಬೋದು, ಇಲ್ಲ ಇಲ್ಲ ನಾನು ಸಲಹೆ ಕೊಡೋಷ್ಟು ದೊಡ್ಡವನಲ್ಲ, ನಾನು ಅಭಿಮಾನಿ ಆಗಿರ್ಬೋದು.
ಅದೇ ಸಲಹೆ ಸಲಹೆ
ನಂದು ಕೂಡ ಒಂದು ಕೋರಿಕೆ. ಯಾಕೆಂದ್ರೆ ನಾನು ಛಲವಾದಿ ಸಂಘ ಅವತ್ತಿಂದ ನೋಡಿದ್ದೀನಿ, ಯಾಕೆ ನಾನು ಅವ್ರ ಜೊತೆ ಓಡಾ ಓಡಾಡಿದ್ದೀನಿ. ಅವ್ರದ್ದು ಏನೇ ಆಗಿ ಏನೇ ಆಗಿರಲಿ ಪೊಲಿಟಿಕಲ್ ಪಕ್ಕಕ್ಕೆ ಎತ್ತಿಟ್ಬಿಡೋಣ, ಅವ್ರನ್ನ ಅವರು ಬಡವ್ರನ್ನ ನೋಡ್ತಾ ಇದ್ದಿದ್ದ ರೀತಿ ಅದು ತುಂಬ ದೊಡ್ಡ ವಿಷಯ ಅದು. ಸೊ ಈಗ ಸಮಯ ಏನೋ ಅಲ್ಲ ಅನ್ಸುತ್ತೆ ನಾನು ಮಾತಾಡೋದು. ಸೊ ಹಂಗಾಗಿ ನಾನು ಒಬ್ಬ ಪ್ರಜೆಯಾಗಿ ದೊಡ್ಡ ದೊಡ್ಡ ಸಾಧಕರಿಗೆ ಅಲ್ಲೊಂದು ಸ್ಥಳ ಮಾಡಿಕೊಡಿ ಅಂತ ಕೇಳ್ತಾ ಇದ್ದೀನಿ. ದಯ ತಾವು ದಯಮಾಡಿ ಮುಟ್ಟಿಸಿ ಆ ವಿಷಯನ.
ಸರ್ಕಾರಕ್ಕೆ ಮಾಡೋಕ್ಕಾಗದಿರೋಂಥ ಕೆಲಸ ಯಾವುದೂ ಇಲ್ಲ. ಸೊ ಹಾಗಾಗಿ ಇದೊಂದು ಮನವಿನ ಕುಟುಂಬದ ಪರವಾಗಿ ಮಾಡಿಕೊಡ್ಬೇಕು ಅಂತ ಮಾಧ್ಯಮ ಮಿತ್ರರಿಗೂ ಕೇಳ್ಕೊತೀನಿ.
ಹಾಂ,
ಆದಷ್ಟು ಬೇಗ ಅವ್ರಿಗೆ ತಲುಪಿಸಿ ಅವ್ರ ಕಡೆಯಿಂದ ನಮಗೊಂದು ಡಿಸಿಷನ್ ಬರೋ ಹಂಗೆ ಮಾಡಿಕೊಡಿ ಅಂತ.
ತಾವು ಮಾಡಿಕೊಟ್ರೆ ಕೆಲಸ ಆಗತ್ತೆ.
ಯಾಕೆಂದರೆ ಬೆಳಿಗ್ಗೆಯಿಂದ ಕೇಳಿದವರೆಲ್ಲ ಅರ್ಧ ಗಂಟೆ ಅರ್ಧ ಗಂಟೆ ಅಂದಿದ್ದಾರೆ. ಆಮೇಲೆ ಇದರಲ್ಲಿ ಯಾವುದೇ ಮುಜುಗರ ಇಲ್ಲ. ಯಾಕೆ ಅಂತ ಹೇಳ್ತೀನಿ ಕೇಳಿ, ನಮ್ಮ ತೋಟಕ್ಕೆ ನಾವು ಬೆಳಿಗ್ಗೆನೇ ಕರ್ಕೊಂಡು ಹೋಗಿರ್ತಿದ್ವಿ. ಬಟ್ ಅಭಿಮಾನಿಗಳ ಒತ್ತಾಯದ ಮೇರೆಗೆ ನೀವು ಬೆಳಿಗ್ಗೆಯಿಂದ ನೋಡ್ತಾ ಇದ್ದೀರಾ ಅಭಿಮಾನಿಗಳು ಎಲ್ಲರೂ ಎಷ್ಟು ಒತ್ತಾಯ ಮಾಡ್ತಾ ಇದ್ದಾರೆ ಅಂತ. ಅದೊಂದೇ ಒತ್ತಾಯದ ಮೇರೆಗೆ ಕುಟುಂಬ ಅಭಿಮಾನಿಗಳ ಜೊತೆಗಿದೆ. ಆ ಅಭಿಮಾನಿಗಳು ಮತ್ತು ಕುಟುಂಬದ ಕೂಗಿಗೆ ದಯವಿಟ್ಟು ಮಾಧ್ಯಮ ಮಿತ್ರರು ಒಂದು
ಲೇಟ್ ಆದ್ರೆ ಅಲ್ಲಿ ತಲುಪೋದು ಲೇಟ್ ಆದ್ರೆ ವಿಷಯ
ಅಲ್ಲ, ಲೇಟ್ ಆದರೆ ಲೇಟಾಗೇ ಮಾಡ್ಬೇಕಷ್ಟೇ. ಅವಾಗ
ನನ್ನ ನಂಬಿಕೆ ಏನಂದ್ರೆ ನೀವು ಆದಷ್ಟು ಬೇಗ ತಲುಪಿಸ್ತೀರಾ ಅನ್ನೋದು.
ತಮ್ಮ ಕೈಯಲ್ಲಿದೆ ಆ ಶಕ್ತಿ, ತಮ್ಮ ಕೈಯಲ್ಲಿದೆ ಆ ಶಕ್ತಿ, ತಾವೊಬ್ಬರೇ ಅದಕ್ಕೆ.
ಮೈಸೂರಿಗೆ ಬರೋದು ಇಷ್ಟೊತ್ತಾಗುತ್ತೆ ಸರ್.
ಜನಾಂಗದವ್ರು ಸತ್ರೆ ಲೈವ್ ತೋರಿಸ್ತಾರೆ, ಇವತ್ತೊಬ್ಬ ದಲಿತ ನಾಯಕ
ಲೈವ್ ಬರ್ತಾ ಇಲ್ಲ ಸರ್,
ಇರ್ಲಿ
ಸತ್ರೆ ಯಾವ ಟಿವಿಲಿ
ಲೈವ್ ಬರ್ತಾ
ಇರ್ಲಿ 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 ಇರ್ಲಿ
ಲೈವ್ ಬರ್ತಾ ಇಲ್ಲ.
ಇಲ್ಲ,
ಈಗ ತಾವು ಮನ್ಸು ಮಾಡಿದ್ರೆ ಆಗತ್ತೆ,
ಲೈವ್ ಟೆಲಿಕಾಸ್ಟ್ ಇಲ್ಲ.
ತಾವು ಮನ್ಸು ಮಾಡಿ.
ತೋರಿಸ್ತಿಲ್ಲ,
ಬಮ್ಮ.
ಅಂದ್ರೆ ರಾಜ್ಯದಲ್ಲೇ ಹತ್ತಿ ಉರಿಯುತ್ತೆ.